ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದೆ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಈ ಪ್ರಕೃತಿ ಎಲ್ಲ ರೀತಿಯ ನೋಡಿ, ಇದು ಬುಡ್ಡೆಕಾಯಿ ಅಂತಾರೆ ಇದನ್ನು, ಬೆಲೂನ್ ಕಾಯಿ ಅಂತಾರೆ ಇದನ್ನು. ಚೆನ್ನಾಗಿ ಒಣಗಿ ಹಣ್ಣಾಗಿದೆ ಅದು, ಈ ಥರ ಆಗ್ತದೆ. ಅದರ ಒಳಗಡೆ ಬೀಜ, ಕಾಯಿ ಗೋಳ ನೋಡಿ, ಗುಂಡಿಗೆ ಈ ಥರ ಇರ್ತದೆ, ಈ ಥರ. ಇದು ಹೊಲ ಗದ್ದೆಗಳಲ್ಲಿ ಖಾಲಿ ಜಮೀನಿರುವಂಥ ಕಡೆ ಈ ಒಂದು ಗಿಡ ಬೆಳೆದು ಹೂವು ಬಂದಮೇಲೆ ಈ ಥರ ಕಾಯನ್ನು ಇದಾಗುತ್ತೆ. ಇದು ಈ ಥರ ಗ್ರೀನಿಶ್ ಇದ್ದಾಗ ತಿನ್ನೋಕ್ಕಾಗಲ್ಲ, ಕಾರಣ ಅದಷ್ಟು ಟೇಸ್ಟ್ ಇರಲ್ಲ. ಈ ಥರ ಫುಲ್ಲು ಈ ಥರ ಆಗಿರಬೇಕು. ಇದನ್ನು ಸೇವನೆಯಿಂದ ಸೇವನೆ ಮಾಡೋ ಭಾರಿ ರುಚಿಕರ ಇರ್ತದೆ. ಕೆಲವೊಂದು ಕಹಿ ಇರ್ತವೆ, ಅದು ಇದು ಈ ಥರ ಗ್ರೀನಿಶ್ ಇದ್ದಾಗ. ಆದರೂ ಇದು ನಮ್ಮ ದೇಹದಲ್ಲಿ ಮಾರ್ಪಾಟುಗಳು ಕೆಲವು ಆಗ್ತವೆ. ಅಂತಹ ಒಂದು ಮಾರ್ಪಾಟುಗಳನ್ನು ಸರಿಪಡಿಸುವ ಶಕ್ತಿ ಇದಕ್ಕಿದೆ. ಇದರಲ್ಲಿ ವಿಟಮಿನ್ ಸಿ ಇರ್ತದೆ, ಇ ಇರ್ತದೆ, ಎ ಇರ್ತದೆ. ಎ ರಿಚ್ ಇರ್ತದೆ ಇದು. ಕಾರಣ ನಮ್ಮ ಪ್ರಕೃತಿಯಲ್ಲಿ ಇರುವಂಥ ಅನೇಕ ಸೊಪ್ಪುಗಳಲ್ಲಿ, ಹಣ್ಣು ಹಂಪುಗಳಲ್ಲಿ ಸಿಗುವಂತಹ ಈ ಒಂದು ಇ ಮತ್ತು ಎ ಇದರಲ್ಲಿ ಅಡಕವಾಗಿರ್ತದೆ. ಇದು ಸೇವನೆಯಿಂದ ನಿಧಾನ ಅಬ್ಸರ್ವ್ ಮಾಡಿ, ಕಣ್ಣು ಗುಡ್ಡೆ ಇದ್ದಂಗೆ ಇದೆ ಇದು. ಆ ಒಂದು ಹಣ್ಣು ಸೇಮ್ ನಮ್ಮ ಕಣ್ಣು ಗುಡ್ಡೆ ಇದ್ದಂಗೆ ಇದೆ ನೋಡಿ. ಇದು ಆಗಾಗ ಮೂರು ನಾಲ್ಕು ಅದರ ಮೇಲೆ ಹೋಗಬಾರ್ದು. ಸೇವನೆ ಮಾಡ್ತಾ ಬಂದರೆ ದಿನಕ್ಕೆ ನಮ್ಮ ಕಣ್ಣಿನ ದೋಷ ಏನಿದ್ದರೂ ಅದನ್ನು ಸರಿಪಡಿಸುವ ಶಕ್ತಿ ಇದಕ್ಕಿದೆ. ಇದು ಲಭ್ಯವಿದ್ದಾಗ ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡಬೇಕು. ಈ ಒಂದು ಕಾಯಿ ತುಂಬ ಬೀಜ ಇರ್ತದೆ, ಅದು ಸಹ ಅಷ್ಟೇ ರುಚಿಕರವಾಗಿರ್ತದೆ. ಇದು ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ಸೇವನೆ ಮಾಡೋದ್ರಿಂದ ನಮಗೆ ಒಳ್ಳೆ ಕಣ್ಣಿನ ಯಾವ ದೃಷ್ಟಿದೋಷವಿದ್ದರೂ ಸಹ ಇದು ನಿವಾರಣೆ ಮಾಡುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ. ನಮಸ್ಕಾರ.